ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ దేవుಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ಅಜಾಮಿಳನ ಚರಿತ್ರೆಯನ್ನು ಹೇಳುವ 15ನೆಯ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿತನು ಶ್ರೀ ಶುಕಮುನಿಯನ್ನು ಕೇಳಿದನು. ಮೂಲತಃ ಭಾಗವತವು ಶುಕಮುನಿಯಿಂದ ಪರೀಕ್ಷಿತನಿಗೆ ಹೇಳಲ್ಪಡುತ್ತಿರುವುದು. ಎಲೈ ಭಗವಂತನೇ, ವೈರಾಗ್ಯದಿಂದ ಎಲ್ಲವನ್ನೂ ಬಿಟ್ಟು ಯೋಗ ಮಾರ್ಗವನ್ನು ಹಿಡಿದು ಬ್ರಹ್ಮಲೋಕವನ್ನು ಪಡೆದು ಆ ಬ್ರಹ್ಮನೊಡನೆ ಮುಕ್ತರಾಗುವ ನಿವೃತ್ತ ಮಾರ್ಗವನ್ನು ಬೋಧಿಸಿದೆ. ಸ್ವರ್ಗಾದಿ ಪುಣ್ಯ ಲೋಕಗಳಿಗಾಗಿ ಯತ್ನ ಮಾಡುತ್ತಾ ಮೇಲಿನ ಲೋಕಗಳಿಗೆ ಹೋಗಿ ಹೋಗಿ ಬರುವ ಪ್ರವೃತ್ತಿ ಮಾರ್ಗವನ್ನು ವರ್ಣಿಸಿದೆ. ಸ್ವಯಂಭುವ ಮನುವಿನ ಮತ್ತು ಆತನ ಮಕ್ಕಳಾದ ಪ್ರಿಯವ್ರತ ಉತ್ತಾನಪಾದರ ವಂಶಗಳನ್ನು, ಆ ವಂಶದ ರಾಜರ ಚರಿತ್ರೆಗಳನ್ನು ಹೇಳಿದೆ. ಭಗವಂತನಾದ ಚತುರ್ಮುಖನು ನಿರ್ಮಿಸಿರುವ ಬ್ರಹ್ಮಾಂಡವನ್ನು, ಅಲ್ಲಿರುವ ದ್ವೀಪ, ವರ್ಷ, ಸಮುದ್ರ, ಪರ್ವತ, ನದಿ, ಅರಣ್ಯ, ವನಸ್ಪತಿಗಳನ್ನು, ಭೂಮಂಡಲವನ್ನು, ಸೂರ್ಯ ಚಂದ್ರಾದಿಗಳ ಸ್ವರೂಪ ಗತಿಯನ್ನು ವಿವರಿಸಿದೆ. ನೀನು ಮಹಾತ್ಮನು, ಬಲ್ಲವನು. ಅದರಿಂದ ಉಗ್ರ ಯಾತನೆಯ ನರಕಗಳಿಂದ ಉದ್ಧಾರವಾಗುವ ಬಗೆಯನ್ನು ಹೇಳು ಎಂದು ಬೇಡಿಕೊಂಡನು. ಶ್ರೀ ಶುಕಮುನೀಂದ್ರನು ಹೇಳಿದನು, ಅಯ್ಯ ರಾಜನೇ, ಮನುಷ್ಯನು ಪಾಪ ಮಾಡುವುದು ಮನಸ್ಸು, ವಾಕು, ಕಾಯಗಳು ಎಂಬ ಮೂರು ಕರಣಗಳಿಂದ. ಆ ಪಾಪಗಳನ್ನು ಕಳೆದುಕೊಳ್ಳುವುದಕ್ಕೆ ಅವನು ದೃಢಾಂಗನಾಗಿರುವಾಗಲೇ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳಬೇಕು. ಆದರೆ ನಿರ್ಮಲವಾದ ಜಲದಲ್ಲಿ ಮುಳುಗಿ ಮಡಿಯಾದ ಆನೆಯು ಮತ್ತೆ ಹೊರಕ್ಕೆ ಬಂದು ತನ್ನ ಮೇಲೆ ಮಣ್ಣು ಸುರಿದುಕೊಳ್ಳುವಂತೆ ಈ ಪ್ರಾಯಶ್ಚಿತ್ತವು. ಪ್ರಾಯಶ್ಚಿತ್ತದಿಂದ ಶುದ್ಧನಾದರೂ ಮರಳಿ ಪಾಪ ಮಾಡುವವನಾದ್ದರಿಂದ ಈ ಪ್ರಾಯಶ್ಚಿತ್ತವು ಪಾಪವನ್ನು ನಿರ್ಮೂಲ ಮಾಡಲಾರದು. ಅದರಿಂದ ಪಾಪವನ್ನು ತೊಳೆಯುವುದಕ್ಕೂ ಅದು ಮತ್ತೆ ತಲೆದೋರದಂತೆ ನಿರ್ಮೂಲ ಮಾಡುವುದಕ್ಕೂ ಬ್ರಹ್ಮಜ್ಞಾನವೇ ಸರಿಯಾದ ದಾರಿಯು. ಪಥ್ಯವಾದ ಊಟವನ್ನು ಮಾಡುವವನಿಗೆ ವ್ಯಾಧಿಯು ಹೇಗೆ ಇಲ್ಲವೋ ಹಾಗೆಯೇ ನಿತ್ಯವೂ ನಿಯಮದಿಂದ ಇರುವವನು ತತ್ವಜ್ಞಾನವನ್ನು ಪಡೆದು ಪಾಪವನ್ನು ಪರಿಹರಿಸಿಕೊಳ್ಳುವವರು ಉಂಟು. ನಾರಾಯಣನನ್ನೇ ನಂಬಿ ನಡೆಯುವುದಕ್ಕಿಂತಲೂ ಇನ್ನು ಯಾವುದು ಸುಖವೂ ಅಲ್ಲ, ಸುಲಭವೂ ಅಲ್ಲ. ಶ್ರೀಕೃಷ್ಣನ ಪಾದಾರವಿಂದಗಳಲ್ಲಿ ಮನಸ್ಸು ಒಮ್ಮೆ ಆಸಕ್ತವಾದರೆ ಸಾಕು, ಅವನನ್ನು ಯಮರಾಜನ ಭಟರು ಏನೂ ಮಾಡಲಾರರು.
ಈ ವಿಷಯದಲ್ಲಿ ಒಂದು ಇತಿಹಾಸವನ್ನು ಹೇಳುವೆನು ಕೇಳು. ಪೂರ್ವದಲ್ಲಿ ಕಾನ್ಯಕುಬ್ಜವೆಂಬ ದೇಶದಲ್ಲಿ ಅಜಾಮಿಳನೆಂಬ ಒಬ್ಬ ಬ್ರಾಹ್ಮಣನಿದ್ದನು. ಅವನು ಒಬ್ಬ ದಾಸಿಯನ್ನು ಕಟ್ಟಿಕೊಂಡು ತನ್ನ ಸದಾಚಾರವನ್ನೆಲ್ಲ ಬಿಟ್ಟನು, ಜಾತಿ ಭ್ರಷ್ಟನಾದನು, ನೀಚ ವೃತ್ತಿಯನ್ನು ಅವಲಂಬಿಸಿದನು. ಅವಳ ಮಕ್ಕಳನ್ನು ಲಾಲಿಸುತ್ತಾ ಆ ಸಂಸಾರದಲ್ಲಿಯೇ ಇದ್ದ ಅವನಿಗೆ ಹಿರಿಯ ಮಗನಲ್ಲಿ ಬಹಳ ಮೋಹವಿತ್ತು. ಹೀಗಿರಲು ಆ ಅಜಾಮಿಳನಿಗೆ ಮರಣವು ಒದಗಿತು. ಆಗಲೂ ಆ ಕಿರಿಯ ಮಗನನ್ನು ಕೂಗಬೇಕು ಎನ್ನಿಸಿತು. ಯಮದೂತರು ಎದುರಿಗೆ ಬಂದು ನಿಲ್ಲುವುದಕ್ಕೂ ಅವನು ಗಟ್ಟಿಯಾಗಿ ನಾರಾಯಣ ಎಂದು ಕೂಗುವುದಕ್ಕೂ ಸರಿಹೋಯಿತು. ಸಾಯುವಾಗ ಮಗನನ್ನು ಕರೆಯುವ ನೆವದಿಂದಲಾದರೂ ಶ್ರೀ ಹರಿಸ್ಮರಣವನ್ನು ಮಾಡಿದನೆಂದು ವಿಷ್ಣುದೂತರು ಅಲ್ಲಿಗೆ ಬಂದರು. ಯಮದೂತರು ಪಾಶವನ್ನು ಹಾಕಿ ಅಜಾಮಿಳನನ್ನು ಎಳೆದರು. ವಿಷ್ಣುದೂತರು ತಡೆದರು. ಆಗ ಯಮದೂತರು ಅದನ್ನು ಕಂಡು, ಅಯ್ಯ, ನೀವು ಮಹಾವಿಷ್ಣುವಿನಂತೆ ದಿವ್ಯ ಮಂಗಳಮೂರ್ತಿಗಳಾಗಿ ದಿವ್ಯ ಅಲಂಕಾರ ಸಂಪನ್ನರಾಗಿ ದಿವ್ಯಾಸ್ತ್ರಗಳನ್ನು ಧರಿಸಿರುವಿರಿ. ನಾವು ಧರ್ಮಪಾಲಕನಾದ ಯಮನ ಕಿಂಕರರು. ನೀವು ನಮ್ಮನ್ನು ಏಕೆ ತಡೆಯುವಿರಿ ಎಂದು ಕೇಳಿದರು. ಅದಕ್ಕವರು, ಎಲೈ, ನೀವು ಯಮಧರ್ಮನ ದೂತರಾದರೆ ಧರ್ಮವೆಂದರೇನು, ದಂಡನವೆಂದರೇನು ಹೇಳಿ ಎಂದು ಕೇಳಿದರು. ಅದಕ್ಕೆ ಅವರು, ಅಯ್ಯ, ವೇದವು ಮಾಡು ಎಂದು ಹೇಳುವುದು ಧರ್ಮ, ಮಾಡಬೇಡ ಎಂದುದು ಧರ್ಮ. ಲೋಕವನ್ನೆಲ್ಲ ಸೃಷ್ಟಿ ಮಾಡಿ ಕಾಪಾಡುವ ಶ್ರೀಮನ್ನಾರಾಯಣನೇ ವೇದವು. ಸೂರ್ಯ, ಅಗ್ನಿ, ಅಂತರಿಕ್ಷ, ವಾಯು, ಸ್ವರ್ಗ, ಚಂದ್ರ, ಹಗಲು, ಇರುಳು, ದಿಕ್ಕುಗಳು, ಜಲ, ಭೂಮಿ, ಕಾಲ, ಯಮಧರ್ಮ ಈ 13 ಮಂದಿಯು ಯಾವಾಗಲೂ ಪ್ರಾಣಿಗಳ ಕರ್ಮಗಳಿಗೆ ಸಾಕ್ಷಿಗಳಾಗಿರುವರು. ಇವರು ಯಾರನ್ನು ಅಧರ್ಮಿಷ್ಠನೆಂದು ಗೊತ್ತು ಮಾಡುವರೋ ಅವನಿಗೆ ದಂಡನವು. ಈ ಅಜಾಮಿಳನು ಸದ್ಬ್ರಾಹ್ಮಣನಾಗಿದ್ದನು. ಒಂದು ದಿನ ಒಬ್ಬ ದಾಸಿಯನ್ನು ನೋಡಿ ಮೋಹಗೊಂಡು ಅವಳ ದಾಸನಾಗಿ ಹೋದನು. ನ್ಯಾಯ ಅನ್ಯಾಯಗಳೆಂಬ ಯೋಚನೆಯನ್ನು ಬಿಟ್ಟನು, ಪಾಪವನ್ನು ಆಚರಿಸಿದನು. ಅದರಿಂದ ಈ ಪಾಪಗಳಿಗೆ ದಂಡವನ್ನು ವಿಧಿಸಲು ಇವನನ್ನು ನಮ್ಮ ಲೋಕಕ್ಕೆ ಎಳೆದುಕೊಂಡು ಹೋಗುವೆವು ಎಂದರು. ವಿಷ್ಣುದೂತರು ಅವರಿಗೆ ಹೀಗೆ ಹೇಳಿದರು, ಅಯ್ಯ, ನೀವು ಹೇಳಿದುದೆಲ್ಲ ಸರಿ. ಆದರೆ ಈ ಅಜಾಮಿಳನು ಮಗನ ಮೇಲಿನ ಮೋಹದಿಂದಲಾದರೂ ನಾರಾಯಣ ಎಂದು ಭಗವನ್ನಾಮವನ್ನು ಉಚ್ಚರಿಸಿದನಲ್ಲವೇ? ಇನ್ನು ಅದಕ್ಕಿಂತ ಬೇರೆಯಾದ ಪ್ರಾಯಶ್ಚಿತ್ತ ಏನು ಬೇಕು? ಆ ನಾಮವು ಇವನ ಪಾಪಗಳನ್ನು ಕಳೆದುದು ಮಾತ್ರವೇ ಅಲ್ಲ, ಇವನಿಗೆ ಭಗವಂತನ ಪ್ರೀತಿಯನ್ನು ಸಂಪಾದಿಸಿಕೊಟ್ಟಿರುವುದು. ಮಕ್ಕಳಿಗಿಟ್ಟ ಹೆಸರಾಗಲಿ, ಪರಿಹಾಸ್ಯಕ್ಕಾಗಲಿ, ಸಂಗೀತದ ಮಧ್ಯದಲ್ಲಾಗಲಿ, ಅಣಗಿಸುವುದಕ್ಕೆ ಆಗಲಿ, ಹೇಗೆ ಹೇಗಾದರೂ ಭಗವಂತನ ನಾಮವನ್ನು ಉಚ್ಚರಿಸಿದರೆ ಸಾಕು, ಸರ್ವ ಪಾಪಗಳು ನಿಶೇಷವಾಗುವವು.
ತಿಳಿಯದೆ ಸೇವಿಸಿದರೂ ಮಹೌಷಧವು ರೋಗವನ್ನು ಕಳೆಯುವುದಿಲ್ಲವೇ? ಹೀಗೆ ಹೇಳುತ್ತಲೂ ಯಮದೂತರು ಸರಿಯೆಂದು ಹಿಂದಕ್ಕೆ ಹೊರಟು ಹೋದರು. ವಿಷ್ಣುದೂತರು ಹೊರಟು ಹೋದರು. ತಾನು ಮಾಡಿದ ಪಾಪವೆಲ್ಲ ಒಂದು ಸಲ ನಾರಾಯಣ ಎಂದ ಮಾತ್ರಕ್ಕೆ ನಾಶವಾಯಿತು ಎಂದ ಮೇಲೆ ಆ ಭಗವನ್ ನಾಮವು ಎಂತಹ ಪವಿತ್ರವಾದುದು. ಇನ್ನು ಮುಂದೆ ನಾನು ಎಲ್ಲವನ್ನೂ ಬಿಟ್ಟು ಭಗವನ್ನಾಮ ಸಂಕೀರ್ತನವೊಂದನ್ನೇ ಹಿಡಿಯುವೆನು ಎಂದು ಪರಮ ಭಕ್ತನಾದನು. ಕೊನೆಗೆ ವೈಕುಂಠವನ್ನು ಪಡೆದನು. ಯಮದೂತರು ಹಿಂದಿರುಗಿ ಹೋಗಿ ನಡೆದುದು ಎಲ್ಲವನ್ನೂ ಯಮನಿಗೆ ತಿಳಿಸಿದರು. ಆತನು ಅದನ್ನು ಕೇಳಿ ಬಹಳ ಸಂತೋಷಪಟ್ಟನು. ಶ್ರೀಹರಿಯ ಪಾದಕಮಲಗಳನ್ನು ಧ್ಯಾನಿಸಿ ಅವರಿಗೆ ಹೀಗೆ ಹೇಳಿದನು. ಎಲೈ ದೂತರಿರ, ಕೇಳಿ. ಬಟ್ಟೆಯಲ್ಲಿ ಅಡ್ಡವಾಗಿ ಉದ್ದವಾಗಿ ಇದ್ದು ಬಟ್ಟೆಯನ್ನು ಮಾಡುವ ದಾರದಂತೆ ಪರಮಾತ್ಮನು ಈ ಪ್ರಪಂಚವನ್ನು ಮಾಡಿರುವನು. ಬ್ರಹ್ಮರುದ್ರಾದಿಗಳೆಲ್ಲರೂ ಆ ಭಗವಂತನ ಅಂಶಗಳು. ಆತನೇ ನಾರಾಯಣನು, ಆತನೇ ಎಲ್ಲವನ್ನು ಆಳುವವನು. ನಾನು ಆತನ ಅಪ್ಪಣೆಯಿಂದ ಚೇತನ ರೂಪರಾದ ಪ್ರಾಣಿಗಳಿಗೆ ಮಾತ್ರ ನಿಯಾಮಕನಾಗಿರುವೆನು. ಆತನನ್ನು ಕುರಿತು ಹೇಳುವ ಧರ್ಮವು ಭಾಗವತ ಧರ್ಮವು. ಅದು ಬಹು ಬಹು ರಹಸ್ಯವಾದುದು. ಚತುರ್ಮುಖನು, ನಾರದ ಮುನಿಯು, ರುದ್ರನು, ಸನತ್ಕುಮಾರನು, ಕಪಿಲ ಮುನಿಯು, ಸ್ವಯಂಭುವ ಮನುವು, ಪ್ರಹ್ಲಾದ, ಜನಕರಾಜನು, ಭೀಷ್ಮನು, ಬಲಿಚಕ್ರವರ್ತಿಯು, ಶುಕಮುನಿಯು, ನಾನು ಅಂದರೆ ಯಮಧರ್ಮನು, ಈ 12 ಮಂದಿ ಮಾತ್ರ ಅತಿ ರಹಸ್ಯವು ಪರಮಪಾವನವೂ ಆದ ಭಾಗವತ ಧರ್ಮದ ರಹಸ್ಯವನ್ನು ಬಲ್ಲೆವು. ಭಗವನ್ ನಾಮಕೀರ್ತನವು ಸಕಲ ಪಾಪಗಳನ್ನು ಹೋಗಲಾಡಿಸಬಲ್ಲದು. ಆದ್ದರಿಂದ ಬಲ್ಲವರು ಭಕ್ತಿಯೋಗವನ್ನು ಸಾಧಿಸುವರು. ದಯಾಳುಗಳಾಗಿ ಎಲ್ಲರಲ್ಲಿಯೂ ಸಮದೃಷ್ಟಿಯುಳ್ಳವರಾಗಿ ಶ್ರೀಹರಿಯನ್ನು ಸಂಪೂರ್ಣವಾಗಿ ಮರೆಹೊಂದಿದವರಾದ ಪುಣ್ಯವಂತರ ಬಳಿಗೆ ಸುಳಿದೀರಿ. ಭಗವಂತನಾದ ವಾಸುದೇವನಿಗೆ ನಮಸ್ಕಾರ ಎನ್ನದ ಪಾಪಿಗಳನ್ನು ಬಿಡದೆ ನನ್ನ ಬಳಿಗೆ ಎಳೆತನ್ನಿ ಎಂದು ನಾಮ ಮಹಿಮೆಯನ್ನು, ನಾರಾಯಣ ಶ್ರೀಮನ್ನಾರಾಯಣನ ನಾಮ ಮಹಿಮೆಯನ್ನು ಯಮನು ನಿರೂಪಿಸಿದನು. ಇದರೊಂದಿಗೆ ಅಜಾಮಿಳನ ಚರಿತ್ರೆಯನ್ನು ಹೇಳುವ ಜೀವನದುದ್ದಕ್ಕೂ ಕೆಲಸಗಳನ್ನೇ ದುಷ್ಟ ವ್ಯಕ್ತಿಯಾಗಿಯೇ ಬದುಕಿದರು ಅಂತಿಮ ಗಳಿಗೆಯಲ್ಲಾದರೂ ಒಮ್ಮೆ ಭಗವಂತನ ನಾಮಸ್ಮರಣೆ ಮಾಡಿದರೆ ಅದರ ಪರಿಣಾಮವೇನು ಎಂಬುದನ್ನು 15ನೆಯ ಅಧ್ಯಾಯ ತೋರಿಸಿಕೊಟ್ಟಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.